Welcome back to my YouTube channel. ನಾವು ಇನ್ನೂ ಮದನಹಳ್ಳಿಲೇ ಇದ್ದೀವಿ. ಸೊ ಅಲ್ಲಿ ಮದನಹಳ್ಳಿಲಿ ನಮಗೆ ಎಂಟರ್ಟೈನ್ಮೆಂಟ್ ಪ್ಲೇಸ್ ಅಂದರೆ ತೋಟ. ಬೆಳಗ್ಗೆ ಮತ್ತು ಸಾಯಂಕಾಲ ಎಲ್ಲ ಕಾಯಿ ಎಲ್ಲ ಬೀಳುತ್ತಲ್ವ, ಹಂಗಾಗಿ ಅಕ್ಕ ಎಲ್ಲ ತೋಟ, ಬಾಲಾಜಿ ಎಲ್ಲ ತೋಟಕ್ಕೆ ಹೋಗಿ ಅಲ್ಲಿ ಒಂದು ರೌಂಡು ಹೊಡ್ಕೊಂಬರೋದು ಅಲ್ಲೂ ಅದು ಬೆಳಗ್ಗೆ ಸಾಯಂಕಾಲ ಅದು ರೂಢಿ. ಸೊ ಹಂಗಾಗಿ ಹೋಗ್ತಿದ್ವು. ಇಲ್ಲಿ ಆಲದ ಮರ ಅದು ಇದು ಅಂತೆಲ್ಲ ಇತ್ತಲ್ಲ, ಮಕ್ಳಿಗೆ ಅದೇ ಖುಷಿ. ಅಲ್ಲಿ ಮೇಲಿಂದ ಕೆಳಗಡೆಗೆ ಇದು ಬೀಳುತ್ತಲ್ಲ ಒಂಥರ, ಅದನ್ನು ಹಿಡ್ಕೊಂಡು ಆಟ ಆಡ್ತಿದ್ರು ಮಕ್ಕಳೆಲ್ಲ. ಆಟ ಆಡಿಕೊಂಡು ಇದು ಮಾಡ್ತಿದ್ರು. ಅಲ್ಲೊಂದು ಹಗ್ಗ ಏನಾದರೂ ಕಟ್ಕೊಂಡು ಜೋಲಿ ಆಡ್ಬೋದು, ಸ್ವಿಂಗ್ ಆಡ್ಬೋದು ಅಂತೆಲ್ಲ ಹೇಳ್ತಿದ್ರು. ಬಟ್ ಅಲ್ಲೆಲ್ಲ ಕಟ್ಟೋದು ಸರಿ ಹೋಗಲ್ಲ, ಯಾಕಂದರೆ ಮಳೆನೂ ಬಿದ್ದಿಲ್ಲ, ಎಲ್ಲ ಕಡೆ ಒಂಥರ ಒಣ ವಾತಾವರಣ. ಮತ್ತು ಎಲೆಗಳು ಅಷ್ಟೇ, ಒಂದು ಸಲ ಗಾಳಿ ಬಂದರೆ ಸಾಕು ಎಲ್ಲ ತೂರ್ಕೊಂಡು ಹೋಗುತ್ತೆ ಅಂತ ಹೇಳಿ ಬೇಡ ಅಂತ ಹೇಳ್ದು. ಮಕ್ಳುಗಳು ಹಂಗೆ ಆಟ ಆಡ್ಕೊಂಡು ಬರ್ತಾಯಿದ್ದು. ನಾವು ಇವಾಗ ಅಕ್ಕ ಅವ್ರ ತೋಟಕ್ಕೆ ರೀಚ್ ಆದ. ನಾನು ಲಾಸ್ಟ್ ವೀಡಿಯೋದಲ್ಲೂ ಅಷ್ಟೇ ತೋಟ <laughs> ಜಾಸ್ತಿ ತೋರಿಸಿದ್ದೀನಿ. ಸೊ ಇಲ್ಲಿಗೆ ಬಂದರೆ ನಮಗಿಲ್ಲಿ ಒಂಥರ ಚೆನ್ನಾಗಿರುತ್ತೆ ಇಲ್ಲೆಲ್ಲ ಓಡಾಡೋದಕ್ಕೆ ಮಾಡೋದಕ್ಕೆ ಎಲ್ಲ. ಹಾಗಾಗಿ ಮಳೆ ಇಲ್ದೇ ಪಾಪ ತುಂಬಾ ಎಲ್ಲ ಡ್ರೈ ಡ್ರೈ ಆಗಿಬಿಟ್ಟಿದೆ. ಬೋರ್ವೆಲ್ ನೀರು ಅದು ಸ್ವಲ್ಪ ಸ್ವಲ್ಪ ದಿನ ಬರುತ್ತೆ. ಇದೇ ರೀತಿ ಮಳೆ ಹೋದರೆ ಎಲ್ಲ ಬೋರ್ವೆಲ್ಗಳು ಮುಂದೆ ಕಷ್ಟ ಇದೆ. ಗೋಡಂಬಿ ಮರದಿಂದ ಗೋಡಂಬಿನ ಕಿತ್ಕೊಬಂದು ತೋರಿಸ್ತಿದ್ದಾನೆ ನಮ್ಮ ಬಾಲಾಜಿ. ನೋಡಿ ಹಿಂಗೆ ಗೋಡಂಬಿ ಇದು, ಇದನ್ನು ಬೇಯಿಸಿ ಏನೋ ಮಾಡಬೇಕು. ಬಟ್ ಇದನ್ನು ಹಂಗೆ ಏನಾದರೂ ಕಡಿದ್ಬಿಟ್ರೆ ಬಾಯಲ್ಲೆಲ್ಲ ಇದಾಗೋಗ್ಬಿಡುತ್ತೆ, ಗುಳ್ಳೆಗಳೆಲ್ಲ ಬಂದ್ಬಿಡುತ್ತೆ ಅಂತೆಲ್ಲ ಹೇಳ್ತಿದ್ರು. ನಮ್ಮ ರೇಷು ಹೇಮುಗೆ ಕಷ್ಟ, ಯಾಕಂದರೆ ಅವ್ರು ಏನಾದರೂ ಗೊತ್ತಿಲ್ದಂಗೆ ಕಡಿದ್ಬಿಟ್ರೆ ಅಂತ ನಮಗೆ ಕಷ್ಟ ಆಯಿತು. ಅವ್ರನ್ನ ಹೇಳ್ತಾನೆ ಇರ್ತಿದ್ದು. ಸೊ ಇವರೆಲ್ಲ ಗೋಡಂಬಿ ಆಯಕ್ಕೆ ಹೋಗಿದ್ದಾರೆ. ನಮ್ಮ ಹೇಮು ಕೆಳಗಡೆ ಹೊರ್ಟೋಗ್ಬಿಟ್ಟಿದ್ದಾನೆ, ಅವನು ಅಲ್ಲಿಂದ ಬರೋಕ್ಕಾಗ್ದಾನೆ ಅಮ್ಮ ಅಮ್ಮ ಅಂತ ಅಳ್ತಿದ್ದ. ಅಷ್ಟರಲ್ಲಿ ಬಾಲಾಜಿ ಹೋಗಿ ಕರ್ಕೊಂಡು ಬಂದ. ಸೊ ಇಲ್ಲಿಗೆ ಬಂದರೆ ಗೋಡಂಬಿ ಮರದ ಹತ್ರಕ್ಕೆ ಬರುತ್ತೆ, ಫುಲ್ಲು ಖುಷಿ. ಸೊ ಇಲ್ಲಿ ಬಾವಿ ಹತ್ರ ತೋರಿಸ್ತಿದ್ದಾನೆ ಆಂಟಿ, ನೋಡಿ ನಮ್ಮ ಮನೆ ಬಾವಿ ಅಂತ. ಇಲ್ಲಿ ಒಂದು ತೆಂಗಿನ ಮರ ಬಿದ್ದಿತ್ತು, ಅದ್ರ ಮುಂದೆ ಕುತ್ಕೊಂಡು ಇಬ್ಬರು ನಾಲ್ಕು ಜನನು ಮೂರು ಜನನು ಆಟ ಆಡ್ತಿದ್ರು. ನಾನು ಸೇರ್ಕೊಂಡಿದ್ದೆ. ಆಮೇಲೆ ನಾನು ವೀಡಿಯೋ ಮಾಡ್ತೀನಿ ಅಂತ ಹೇಳಿ ನಾನು ಈ ಕಡೆಗೆ ಬಂದೆ. ಸೊ ಅದಾದಮೇಲೆ ನಮ್ಮ ಹೇಮು ಓಡಾಡೋಕ್ಕಾಗಲ್ವಲ್ಲ, ತುಂಬ ದೂರ ಓಡಾಡೋಕ್ಕಾಗಲ್ಲ ಅಂತೇಳಿ ನನ್ನನ್ನು ಎತ್ಕೊ ಎತ್ಕೊ ಅಂತ ಇದು ಮಾಡ್ತಿದ್ದ. ಆ ಕಡೆಯಿಂದ ಬರಬೇಕಾದ್ರೆ ಒಂದು ಸೋಕ್ ತೊಗೊಂಡು ನಾನು ಇದರಲ್ಲೇ ನೀರಲ್ಲೇ ಗುರಿ ಹಾಕೋದು ಅಂತ ಹೇಳಿ ಅದನ್ನು ತೊಗೊಂಡು ಬಂದ. ಇದು ನೋಡಿ ಅಕ್ಕನೂರು ಮದ್ದನಹಳ್ಳಿ. ಇಲ್ಲಿ ಇದರೊಳಗಡೆ ಕಾಚಿಹಳ್ಳಿ, ಮುತ್ತುಗದಹಳ್ಳಿ ಅಂತ ಎಲ್ಲ ಹಳ್ಳಿಗಳು ಇದ್ರ ಬಸ್ಗಳೆಲ್ಲ ಇಲ್ಲಿ ರೂಟ್ ಆಗುತ್ತೆ. ಸೊ ಇದು ನಾವು ಆದಮೇಲೆ ನೆಕ್ಸ್ಟು ವೋಟಿಂಗ್ ಇತ್ತಲ್ಲ, ಸೊ ಹಾಗಾಗಿ ನಾವು ಊರಿಗೆ ಬಂದ್ಬಿಟ್ಟು ಅಲ್ಲಿರಲಿಲ್ಲ. ಸೊ ಮೈಸೂರಿಗೆ ರೀಚ್ ಆದೋ ಬಂದು ಮನೆಗೆ. ಅದಾದಮೇಲೆ ನಮ್ಮ ಎಮ್ಸಿಗೆ ಜ್ವರ.
ಪೊಲೀಸು ಮರ ಮೇಲೆ ಹಾಕ್ಬಿಟ್ಟು ಎಲಿಫೆಂಟ್ ತಗೊಂಡಿತ್ರನ ಆವಾಗ ಡ್ರ್ ಬ್ರ್ ಬ್ರ್ ಡ್ರ್ ಬ್ರ್ ಬ್ರ್.
ಪೊಲೀಸ್ನೇ ಮರದ ಮೇಲೆ ಮುರಿದಾಕ್ಬಿಡ್ತೀಯಾ?
ಹ್ಮ್.
ಓ.
ಆಗ ಪೊಲೀಸು ಬಿಟ್ಟೋಯ್ತದೆ.
ಹೌದಾ?
ಹ್ಮ್.
ಪ್ರತಿ ಸಲ ಊರಿಗೆ ಎಲ್ಲಾದರೂ ಹೋಗಿದ್ದು ಬಂದಾಗಲೂ ಮಕ್ಳಿಗೆ ಈಗ ಏನಾದರೂ ಆರೋಗ್ಯದ ಸಮಸ್ಯೆ ಕಾಡೋದು ಕಾಮನ್ನು. ಇವ್ರಿಗೂ ಅಷ್ಟೇ ಜ್ವರ ಬಂದಿದೆ. ನಮ್ಮ ರೇಷ್ಮೆ ಸಲ ಬಚಾವಾದ, ಅಲ್ಲೊಂದು ಸಲ ಮೈ ಬಿಸಿ ಆಗಿತ್ತು ಅವನಿಗೆ ಜ್ವರ ಅಂತ ಇದು ಹಾಕ್ಬಿಟ್ಟೆ. ಶಿರಪ್ ಹಾಕ್ತೆ. ಇವನು ಮಾತ್ರ ಇಲ್ಲಿಗೆ ಬಂದಮೇಲೆ ಮಲಗಿಬಿಟ್ಟಿದ್ದಾನೆ. ಮಲಗಿ ಏನೇನೋ ಮಾತಾಡ್ತಾರೆ. ಹಿಂಗೆ ಜ್ವರದಲ್ಲೆಲ್ಲ ಮಾತಾಡೋದು ಕಾಮನ್ ಅಲ್ವಾ. Thank you for watching. Subscribe.